ಚಂದನ ಗೆರೆಯಾಗ ಹಬ್ಬದ ಹೊಸೆಲ್ಲ ನೇ ಬರಲಿಕ್ಕ ಹಬ್ಬ ನಡೆದಿಲ್ಲ. ಏ ಚಂದನ ಗೆರೆಯಾಗ ಹಬ್ಬದ ಹೊಸೆಲ್ಲ ನೇ ಬರಲಿಕ್ಕ ಹಬ್ಬ ನಡೆದಿಲ್ಲ. ಏ ಮಾಯವನ ಮನಸ್ಸ ಆಗ್ಯಾದು ಕಲ್ಲ, ತಲಿ ಮ್ಯಾಲ ಕಡದು ಬೆದ್ದಂಗು ಮುಗಿಲ.
ಮಾಯವರ ಮನಸಾಗ್ಯಾವ ಕಲ್ಲ, ತಲೆಮ್ಯಾಲ ಕಡಲ ಬೆದ್ದಂಗ ಮೊಗೆಲ.
ಮಾಯವನ ಮನಸ್ಸ ಆಗ್ಯಾದು ಕಲ್ಲ, ತಲಿ ಮ್ಯಾಲ ಕಡದು ಬೆದ್ದಂಗು ಮುಗಿಲ. ಹೆರವರ ತಮ್ಮ ಪರವರಿಗೆ ಬಂದೆ ಬೇರಪ್ಪ ಯಾಕ ಬರಲಿಲ್ಲ. ಏ ಇಬ್ಬರ ಏ ಇಬ್ಬರ ನಡುವ ಬೇಲಿಯ ಹಚ್ಚಾರ ದಾಟಿ ಹೇಳಂಗ ಬರತಿ. ಇಬ್ಬರ ನಡುವ ಬೇಲಿಯ ಹಚ್ಚಾರ ದಾಟಿ ಹೇಳಂಗ ಬರಲಿ.
ಮಾತಿನ ಜಲಗ ಮರೆ ಮರೆ ಬೀಳು, ಮಾತಿನ ಜಲಗ ಮರೆ ಮರೆ ಬೀಳು, ಕುಡಸಿದ ನನ್ನ ಎದೆ ಹಾಳ. ಏ ನೀವಾದ ಮ್ಯಾಲ ನನ್ನ ತಮ್ಮನಲ್ಲೋ ಎಂದರಲು ಮನೆಯಾಗ ಕಾಳ. ನೀವಾದ ಮ್ಯಾಲ ನನ್ನ ತಮ್ಮನಲ್ಲೋ ಎಂದರಲು ಮನೆಯಾಗ ಕಾಳ.
ಉತ್ತರ ಭೂಮಿ ಎತ್ತ ಕೆಟ್ಟ ಜಂಗಾಲ, ಆ ಕಂಚಳ ಮರದಾಗ ಕಳಿತಿದ್ದು ಇರುವಗಾಲ. ಉತ್ತರ ಭೂಮಿ ಎತ್ತ ಕೆಟ್ಟ ಜಂಗಾಲ, ಆ ಕಂಚಳ ಮರದಾಗ ಕಳಿತಿದ್ದು ಯುವಕಾಲ. ತನ್ನ ಗಾಳಿಗೆ ಆಗೆ ತಾಯಿ ಹಂಬಲ, ದೇವರಪ್ಪ ಅಳತಿದ್ದು ಅಳತೀನೇ ಇಲ್ಲ.
ತಣ್ಣನ ಗಾಳಿಗೆ ಆಗಿ ತಾಯಿ ಹಂಬಲ, ಬೇರಪ್ಪ ಅಳತಿದ್ದು ಅಳತೇನ ಇಲ್ಲ.
ತಣ್ಣನ ಗಾಳಿಗೆ ಆಗಿ ತಾಯಿ ಹಂಬಲ. ಬೀರಪ್ಪ ಅಳತಿದ್ದು ಅಳತೀನೇ ಇಲ್ಲ. ಮನಕ ಮಗನೆಂದು ಜನಕ ತಮ್ಮನೆಂದು ಮಾಡಿದ್ದ ಕೊನ ಹಿಡಲಿಲ್ಲ. ಇಬ್ಬರ ಏ ಇಬ್ಬರ ನಡುವ ಬೇಲೆಯ ಹಚಾರ ದಾಟಿ ಹೇಳಂಗ ಬರಲಿ. ಇಬ್ಬರ ನಡುವ ಬೇಲೆಯ ಹಚಾರ ದಾಟಿ ಹೇಳಂಗ ಬರಲಿ.
ಮುತ್ತಿನ ಸರಗ ಮರಿ ಮಾಡಿ ಬೀರು, ಮುತ್ತಿನ ಸರಗ ಮರಿ ಮಾಡಿ ಬೀರು, ಕುಡಸಿದ ನನಗೆ ಹಾಲ. ಏ ನೀವಾದ, ಏ ನೀವಾದ ಮ್ಯಾಲ ನನ್ನ ತಮ್ಮದ, ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎಂದರಲ್ಲ ಮನೆಯಾಗ ಕಾಲ.
ಕತಮ್ಮನ ಜಗಳದ ಮ್ಯಾಲ ಆ ಬೀರುಗ ಕೊಟ್ಟೇನ್ ಕುರಿಯಾಗ
ಪಾಲ.
ಏ ಕತಮ್ಮನ ಜಗಳದ ಮ್ಯಾಲ ಆ ಬೀರುಗ ಕೊಟ್ಟೇನೆ ಕುರಿಯಾಗ ಪಾಲ. ಹಣದಂದು ತಂದು ಕೊಟ್ಟೇಲ, ಎತ್ತೆ ಎದೆಗೆ ಹಚ್ಚಿ ಕೊಡಸೇನೆ ಹಾಲ.
ಯಾರನದಂಗೋ ತಂದ ತಟ್ಟೇಲ, ಎತ್ತಿ ಹಚ್ಚಿ ಕುಡಿಸೇಲ ಹಾಲ.
ಹಣದಂದು ತಂದು ತೊಟ್ಟೇಲ, ಎತ್ತೆ ಎದೆಗೆ ಹಚ್ಚಿ ಕೊಡಸೇಲ ಹಾಲ. ಮನಕ ಮಗನೆಂದು ಜನಕ ತಮ್ಮನೆಂದು ಮಾಡೇದ ಕೊನ ಹಿಡಿಲಿಲ್ಲ. ನೀವಾದ ಏ ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎಂದರಲ್ಲೂ ಮನಿಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ಎಂದರಲ್ಲೂ ಮನಿಯಾಗ ಕಾಲ.
ಮುತ್ತಿನ ಸರಗ ಮರಿ ಮರದೇರು, ಮುತ್ತಿನ ಸರಗ ಮರಿ ಮರದೇರು, ಕುಡಸಿದ ನನಗೆ ಹಾಲ. ಏ ನೀವಾದ, ಏ ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎಂದರಲು ಮನೆಯಾಗ ಕಾಲ. ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎಂದರಲು ಮನೆಯಾಗ ಕಾಲ.
ಏ ಅಕ್ಕ ತಮ್ಮನ ಜಗಳದ ಮ್ಯಾಲ ಬೇರುಗ ಕೊಟ್ಟೇನೆ ಕುರಿಯಾಗ ಪಾಲ. ಏ ಅಕ್ಕ ತಮ್ಮನ ಜಗಳದ ಮ್ಯಾಲ ಆ ಬೀರುಗ ಕೊಟ್ಟೇನೆ ಕುರಿಯಾಗ ಪಾಲ.
ಹಣದಂದು ತಂದು ತೊಟ್ಟಿಲ್ಲ ಎತ್ತಿ ಎದಿ ಹಚ್ಚಿ ಕುಡಶೇನಿ ಹಾಲ.
ಯಾರಣದಂದು ತಂದ ಪಾಟೇಲ ಎತ್ತಿ ಎದೆಗೆ ಹಚ್ಚಿ ಕುಡಿಸಿದ ಹಾಲ.
ಆರಣದಂದು ತಂದು ತೊಟ್ಟಿಲ್ಲ ಎತ್ತಿ ಎದಿ ಹಚ್ಚಿ ಕುಡಶೇನಿ ಹಾಲ. ಮನಸ್ಸಿಗೆ ಪೆಟ್ಟ ಆಗ್ಯಾದ ಬಪ್ಪಣ್ಣ ಹೊಳ್ಳಿ ಹೋಗೋಣ ಬರೋದಿಲ್ಲ. ನೀವಾದ ಏ ನೀವಾದ ಮ್ಯಾಲ ನನ್ನ ತಮ್ಮನಲ್ಲೋ ಎಂದರಲ್ಲೂ ಮನೆಯಾಗ ಕಾಲ. ನೀವಾದ ಮ್ಯಾಲ ನನ್ನ ತಮ್ಮನಲ್ಲೋ ಎಂದರಲ್ಲೂ ಮನೆಯಾಗ ಕಾಲ.
ಏ ನೀವಾದ ಏ ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎಂದರಲು ಮನೆಯಾಗ ಮ್ಯಾಲ ನನ್ನ ತಮ್ಮನನ್ನು ಎಂದರಲು ಮನೆಯಾಗ ಕಾಲ.
ಏ ಬಪ್ಪಣ್ಣ ನಡೆದನ ತಡನೆ ಮಾಡಲಿಲ್ಲ, ಆ ಮಾಯಮ್ಮ ದೇವಿಗೆ ಆಗಲಿಲ್ಲ ಸನಗೋಲ. ಏ ಬಪ್ಪಣ್ಣ ನಡೆದನ ತಡನೆ ಮಾಡಲಿಲ್ಲ, ಆ ಮಾಯಮ್ಮ ದೇವಿ ಆಗಲಿಲ್ಲ ಸನಗೋಲ. ಏ ಹೊಳ್ಳಿ ಬಂದು ಬೀರಪ್ಪಗ ಹೇಳಿದ್ದು ಎಲ್ಲ, ನೀ ಹೋಗು ತನಕ ಅಕ್ಕ ಬರೋದಿಲ್ಲ.
ಯಾವ ಬಂದು ಬೇರೊಬ್ಬ ಹೇಳೋದು ಅಲ್ಲ, ನೀ ಹೋಗು ತನಕ ಅಕ್ಕ ಬರೋದಿಲ್ಲ.
ಹಳ್ಳಿ ಬಂದು ಬೀರಪ್ಪಗ ಹೇಳಿದ್ದು ಎಲ್ಲ, ನೀ ಹೋಗು ತನಕ ಅಕ್ಕ ಬರೋದಿಲ್ಲ. ಮುಂದಿನ ಸಂಧಿಗೆ ಬಿರದೇವ್ರ ಹೋಗು, ತೇಜಿಗೆ ಹಾಕಿ ಕುದುರೆ ಢೋಲ. ಇಬ್ಬರ ಏ ಇಬ್ಬರ ನಡುವ ಬೇಲಿಯ ಚಾರ ದಾಟಿ ಹೇಳಂಗ ಬರಲಿ. ಇಬ್ಬರ ನಡುವ ಬೇಲಿಯ ಚಾರ ದಾಟಿ
ಹೇಳಂಗ ಬರಲಿ. ಮುತ್ತಿನ ಸರಗ ಮರಿ ಮರಿ ಬೀರು, ಮುತ್ತಿನ ಸರಗ ಮರಿ ಮರಿ ಬೀರು, ಕುಡಸಿದ ನನ್ನ ಎದೆ. ಏ ನೀವಾದ ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎದರಲು ಮನೆಯಾಗ ಕಾಲ. ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎದರಲು ಮನೆಯಾಗ ಕಾಲ.
ಏ ಚಿಂತೆ ಮಾಡಿದರೆ ನಾ ಗೆಳತಿ ಹೋಗಿತ ನಮ್ಮ ಸಂತೆ. ಇಬ್ಬರ ಏ ಇಬ್ಬರ ನಡುವ ಬೇಲೆಯ ಹಚಾರ ದಾಟಿ ಹೇಳಂಗ ಬರತೆ. ಇಬ್ಬರ ನಡುವ ಬೇಲೆಯ ಹಚಾರ ದಾಟಿ ಹೇಳಂಗ ಬರತೆ.
ಏ ನೀವಾದ ಏ ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎದರಲು ಮನೆಯಾಗ ಕಾಲ. ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎದರಲು ಮನೆಯಾಗ ಕಾಲ.
ಬಪ್ಪಣ್ಣ ನಡೆದನ ತಡನೆ ಮಾಡಲಿಲ್ಲ. ಆ, ಮಾಯಮ್ಮ ದೇವಿಗೆ ಆಗಲಿಲ್ಲ ಸನಗೋಲ. ಏ ಬಪ್ಪಣ್ಣ ನಡೆದನ ತಡನೆ ಮಾಡಲಿಲ್ಲ. ಆ, ಮಾಯಮ್ಮ ದೇವಿ ಆಗಲಿಲ್ಲ ಸಲಗೋಲ. ಏ ಹೊಳೆ ಬಂದು ಬೀರಪ್ಪಗ ಹೇಳಿದ್ದು ಎಲ್ಲ, ನೀ ಹೋಗು ತನಕ ಅಕ್ಕ ಬರೋದಿಲ್ಲ.
ಹೊಳಿ ಬಂದು ಬೀರಪ್ಪಗ ಹೇಳಿದ ಎಲ್ಲ, ನೀ ಹೋಗು ತನಕ ಬರುವುದಿಲ್ಲ.
ಹಳ್ಳಿ ಬಂದು ಬೀರಪ್ಪಗ ಹೇಳಿದ್ದು ಎಲ್ಲ, ನೀ ಹೋಗು ತನಕ ಅಕ್ಕ ಬರೋದಿಲ್ಲ. ಒಂದೇನ ಸಂಧಿಗೆ ಬಿರದೇವ್ರ ಹೋಗೋ ತೇಜಿಗೆ ಹಾಕಿ ಕುತನೆ ಸೋಲ. ನೀವಾದ ಏ ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎಂದರನ್ನು ಮನೆಯಾಗ ಕಾಲ. ನೀವಾದ ಮ್ಯಾಲ ನನ್ನ ತಮ್ಮನನ್ನು ನಿಂದರನ್ನು ಮನೆಯಾಗ ಕಾಲ.
ಏ ಮುತ್ತಿನ ಸರಗ ಮರಿ ಮರಿ ಬೀರು, ಮುತ್ತಿನ ಸರಗ ಮರಿ ಮರಿ ಬೀರು, ಕುಡಸಿದ ನನ್ನ ಎದೆ ಹಾಲ. ಏ ನೀವಾದ ಏ ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎದರಲು ಮನೆಯಾಗ ಕಾಲ. ನೀವಾದ ಮ್ಯಾಲ ನನ್ನ ತಮ್ಮನನ್ನು ಎದರಲು ಮನೆಯಾಗ ಕಾಲ.
ನಿಂಬರಿಗೋರಿಗೆ ಬಿಜಾಪುರ ಜಿಲ್ಲಾ ಬೇರನ್ನ ದೇವರ ಅದ ನಮಗ ಬೆಂಬಲ. ಏ ನಿಂಬರಿಗೆ ಸಭಾ ಪಂಡಿತರಲ್ಲಿ ಸವಿನದ ಪ್ರಾರ್ಥನೆ.
ಹೌದ್ ಹೌದ್.
ಅದಕ್ಕೆ ಪ್ರಥಮದಲ್ಲಿ ಬಂದು ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅದಕ್ಕೆ ಮಹತ್ವರಾಗಿರ್ತಕ್ಕಂಥ ಮಾತ ಹಿಂಗ ಹೇಳ್ತಾರಲ್ಲ,
ಬಂದು ಸಲ್ಲಿಸುತ್ತಾ ಏನ್ ಹೇಳ್ತಾರೆ ಮಾತಾ?
ಮಾತು ಕಲಿಯಬೇಕು ತಮ್ಮ, ಮಾತಿನ ನೀತಿ ಕಲಿಬೇಕು.
ನೀತಿ ಕಲಿಬೇಕು.
ಮಾತು ಕಲಿಯಬೇಕು ತಮ್ಮ, ಮಾತಿನ ನೀತಿ ಕಲಿಬೇಕು.
ಹೌದಾ ಹೌದಾ?
ಮಾತು ಬಲ್ಲ ಮಹಾಜ್ಞಾನಿಗಳು ತಮ್ಮ.
ಏನ್ ಮಾಡ್ಬೇಕ್ರಿ ಇವ?
ಕೋತಿ ಹಂಗ
ಬೆನ್ನ ಹತ್ತಬೇಕಂತ ಹೇಳ್ಯಾರ.
ಮನ್ನಿ ಯಾರು ಬೆನ್ ಹತ್ತಿ
ನಾವು ಶಾಣ್ಯಾರ ಬೆನ್ನ ಹತ್ತೇವು.
ಅಂದ್ರ ನಾವೆಲ್ಲರೂ ಹುಚ್ಚರತಿ ಈಗ.
ಇಲ್ಲ, ಶಾಣ್ಯಾರ ಅಂದ್ರೆ ನಮ್ಮ ಶಾಣ್ಯಾರ ಬ್ಯಾರೆ.
ಹ ಹಿಂಗಂತಿ ಹಂಗಲ್ಲ ತಮ್ಮ.
ಹಾ ಹಾ ಹಾ
ಅಂದ್ರೆ ಎತ್ ಎಲ್ಲರ ಒಂದು ವೈನ್ ಶಾಪ್ ಅಂಗಡಿ ಇತ್ತಂದ್ರ ಅಲ್ಲಿ ಬೆನ್ ಹತ್ತಾವಂತೀನಿ.
ಹಾ ಕಿಲ್ಲದ ನೋಡ ನಮ್ಮದು ಅಂತೂ ಜಲ್ದಿ ತಿಳ್ಕೊಂಡಿ.
ಹಂಗಲ್ಲ ತಮ್ಮ. ಯಾಕಪ್ಪ ಅಂತ ಹಾ ಹೌದು, ಮತ್ತೆ ತಿಳ್ಕೊಬೇಕಲ್ಲ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ
ಹುಟ್ಟಿ ಬಂದ ಬಳಕ
ಮಾನವ ಜನ್ಮನಂತದ ಬಹಳ ಶ್ರೇಷ್ಠದ ತಮ್ಮ,
ಬಹಳ ಶ್ರೇಷ್ಠ ಅವ್ರಿ.
ಬಹಳ ಶ್ರೇಷ್ಠದಿಲ್ಲ.
ಹಾ, ಬಹಳ ಶ್ರೇಷ್ಠ ಅದ.
ಮತ್ತ ಅಂತ ಶ್ರೇಷ್ಠವಾದ ಮಾನವ ಜನ್ಮವನ್ನ ನೀವು ದಾರು ಕುಡಿದು ಯಾಕೆ ಹಾಳು ಮಾಡ್ಕೋತೀರತ್ತ?
ಹಾ ಹಾ ಏ ದಾರು ಕುಡಿದ್ರೆ ಮೂರು ಲಾಭ ನಿಮಗ್ ಗೊತ್ತಿಲ್ರಿ ಅವು.
ಯಾಕೋ?
ಹೌದು, ದಾರು ಕುಡಿಯೋರಿಗೆ ಎಂದೂ ಜಡ್ ಬರಂಗಿಲ್ಲ.
ಹೌದು, ಆಯ್ತಿರ್ಲಿ ನೀವ್ ಹೇಳ್ದಂಗನ. ಅದಕ್ಕೆ ಇದ್ರ ಚಾಲ್ ಕೇಳ್ತವ. ಚಿಂತೆ ಮಾಡಿದರೆ ಗೆಳತಿ ಹೋಗಿದ್ದ ನಮ್ಮ ಸಂತೆ, ಇಬ್ಬರ ಏ ಇಬ್ಬರ ನಡುವ ಬೇಲಿಯ ಹಚ್ಚ ತಾಟಿ ಹೇಳಂಗ ಬರಲಿ. ಇಬ್ಬರ ನಡುವ ಬೇಲಿಯ ಹಚ್ಚ ತಾಟಿ ಹೇಳಂಗ ಬರಲಿ.
ಏ ನೀವಾದ ನೀವಾದ ಮ್ಯಾಲ ನನ್ನ ತಮ್ಮನನ್ನು ನಿಂದರಲ ಮನೆಯಾಗ ಕಾಲ. ನೀವಾದ ಮ್ಯಾಲ ನನ್ನ ತಮ್ಮನನ್ನು ನಿಂದರಲು ಮನೆಯಾಗ ಕಾಲ.
ಬರಿಗೋರಿಗೆ ಬಿಜಾಪುರ ಜಿಲ್ಲಾ ಬಲಭೀಮ ದೇವರು ಅದ ನಮಗ ಬೆಂಬಲ. ಬರಿಗೋರಿಗೆ ಬಿಜಾಪುರ ಜಿಲ್ಲಾ ಆ ಬೇರಣ್ಣ ದೇವರು ಅದ ನಮಗ ಬೆಂಬಲ. ಎಷ್ಟಂತ ಹೊಗಳಲ್ಲಿ ಗುರುವೆ ನಿನ್ನ ಲೀಲ, ನಿನ್ನ ನಂಬಿದವರಿಗೆ ಇಲ್ಲವ ಸೋಲ.
ಎಷ್ಟಂತ ಹೊಗಳಾಲಿ ಗುರುವೇ ನಿನ್ನ ಲೇಲ, ನಿನ್ನ ನಂಬಿದವರಿಗೆ ಎಲ್ಲ ಸೋಲ.
ಎಷ್ಟಂತ ಹೇಳಲಿ ಗುರುವೆ ನಿನ್ನ ಲೀಲ, ನಿನ್ನ ನಂಬಿದವರಿಗೆ ಎಲ್ಲ ಸೋಲ. ಶಿಂದಿಗೆ ಬೋತಾಳಿ ಕ್ಯಾಲಿ ನಡಮ್ಯಾಲ್ ಆಗ್ಯಾವ ಕೇರಿ ಮಿಗಿಲ. ನೀವಾದ ಏ ನೀವಾದ ಮ್ಯಾಲ ನನ್ನ ತಮ್ಮನಲ್ಲು ಎಂದರಲ್ಲೂ ಮನೆಯಾಗ ಕಾಲ. ನೀವಾದ ಮ್ಯಾಲ ನನ್ನ ತಮ್ಮನಲ್ಲು ಎಂದರಲ್ಲೂ ಮನೆಯಾಗ ಕಾಲ.